ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಪ್ರತಿ ವಾರ ತಮಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಅಧ್ಯಾಯಗಳನ್ನು ಪ್ರಸಾರ ಮಾಡಿ ಪ್ರಸ್ತುತಪಡಿಸ್ತಾ ಬರ್ತಾ ಇದ್ದೆ. ಆದರೆ ನಿನ್ನೆ ದಿನ ಬೇರೆ ಕೆಲಸದ ಒತ್ತಡದಿಂದ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತಿನ ದಿನ ತಮಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಯ ಈಗಾಗಲೇ ಒಂಬತ್ತು ಅಧ್ಯಾಯಗಳನ್ನು ನಾವೆಲ್ಲ ನೋಡಿದೆವು. ಆ ಒಂಬತ್ತು ಅಧ್ಯಾಯಗಳು ಯಾವ್ಯಾವು ಅನ್ನೋದು ಮತ್ತು ಒಂದು ಆ ಪ್ರತಿಯೊಂದು ಅಧ್ಯಾಯದಲ್ಲಿ ಯಾ ಎಷ್ಟೆಷ್ಟು ಪ್ರಕರಣಗಳಿವೆ ಅನ್ನೋದನ್ನು ಒಂದು ಸತಿ ನಾವು ಹಿಂದಕ್ಕೆ ಹೋಗಿ ಅವನ್ನು ಮತ್ತೆ ನೆನಪಿಸಿಕೊಂಡು ಮತ್ತೆ ಮುಂದಿನ ಅಧ್ಯಾಯಕ್ಕೆ ಹೋಗೋಣ. ಈಗ ಮೊಟ್ಟ ಮೊದಲನೇದಾಗಿ ಮೊದಲನೇ ಅಧ್ಯಾಯದಲ್ಲಿ ಏನಿತ್ತು ಅಂತಂದರೆ ಪ್ರಾರಂಭಿಕ ಅಂತಕ್ಕಂಥ ಒಂದು ಅಧ್ಯಾಯ. ಈ ಅಧ್ಯಾಯದಲ್ಲಿ ಪ್ರಕರಣ ಯಾವ್ಯಾವುದು ಅಂದರೆ ಒಂದನೇ ಪ್ರಕರಣ ಮತ್ತು ಎರಡನೇ ಪ್ರಕರಣ ಈ ಒಂದು ಅಧ್ಯಾಯದಲ್ಲಿ ಇದ್ದು, ಜೊತೆಗೆ ಎರಡನೇದು ಹಕ್ಕು, ಎರಡನೇ ಅಧ್ಯಾಯ ಏನಂದರೆ ಹಕ್ಕುಗಳು ಮತ್ತು ಅರ್ಹತೆಗಳು. ಈ ಒಂದು ಅಧ್ಯಾಯದಲ್ಲಿ ಪ್ರಕರಣಗಳು ಮೂರರಿಂದ ಹದಿನೈದರವರೆಗೆ ಈ ಒಂದು ಅಧ್ಯಾಯದಲ್ಲಿ ಪ್ರಕರಣಗಳಿವೆ. ಜೊತೆಗೆ ಮೂರನೇ ಅಧ್ಯಾಯ ಶಿಕ್ಷಣ ಅಂತಕ್ಕಂಥ ಅಧ್ಯಾಯ. ಮೂರನೇ ಅಧ್ಯಾಯದಲ್ಲಿ ಶಿಕ್ಷಣ ಬಗ್ಗೆ ಸಂಬಂಧಪಟ್ಟಂಥ ಕಾಯ್ದೆಗಳು ಮತ್ತು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಪ್ರಕರಣಗಳು ಇವೆ. ಆ ಪ್ರಕರಣಗಳು ಯಾವ ಯಾವ್ಯಾವ ಇದೆ ಅಂದರೆ ಹದಿನಾರರಿಂದ ಹದಿನೆಂಟನೇ ಪ್ರಕರಣಗಳು ಈ ಒಂದು ಅಧ್ಯಾಯದಲ್ಲಿ ಬರ್ತವೆ. ಜೊತೆಗೆ ನಾಲ್ಕನೇದೇನೆಂದರೆ ನಾಲ್ಕನೇ ಅಧ್ಯಾಯ ಏನಂದರೆ ಕೌಶಲ್ಯ ಸಂವರ್ಧನೆ ಮತ್ತು ಉದ್ಯೋಗದ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಇದೆ. ಈ ಅಧ್ಯಾಯದ ಅಧ್ಯಾಯದಲ್ಲಿ ಪ್ರಕರಣಗಳು ಎಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ಅಂತ್ಯವಾಗ್ತವೆ ಅಂದರೆ ಹತ್ತೊಂಬತ್ತನೇ ಪ್ರಕರಣದಿಂದ ಇಪ್ಪತ್ತ್ಮೂರನೇ ಪ್ರಕರಣದವರೆಗೆ ಈ ಒಂದು ಅಧ್ಯಾಯದಲ್ಲಿ ಇರ್ತವೆ. ಮತ್ತು ಐದನೇ ಅಧ್ಯಾಯ ಏನದಂದರೆ ಸಾಮಾಜಿಕ ಭದ್ರತೆ, ಆರೋಗ್ಯ, ಪುನರ್ವ್ಯವಸ್ಥೆ ಮತ್ತು ಮನರಂಜನೆ ಈ ಒಂದು ಐದನೇ ಅಧ್ಯಾಯದಲ್ಲಿ ಬರ್ತಾ ಬರ್ತವೆ. ಈ ಒಂದು ಐದನೇ ಅಧ್ಯಾಯದಲ್ಲಿ ಇರ್ತಕ್ಕಂಥ ಪ್ರಕರಣಗಳು ಯಾವ್ಯಾವು ಅಂದರೆ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ಅಧ್ಯಾಯದ ಇದು ಪ್ರಕರಣ ಚಾಲುವಾಗಿ ಮೂವತ್ತರವರೆಗೆ ಈ ಒಂದು ಅಧ್ಯಾಯದಲ್ಲಿ ಒಳಗೊಂಡಿರ್ತವೆ. ಜೊತೆಗೆ ಆರನೇದೇನೆಂದರೆ ಮಾನದಂಡಕ್ಕನುಗುಣ ಅನುಗುಣವಾಗಿರುವ ಅಂಗವಿಕಲ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ವಿಶೇಷ ಉಪಬಂಧಗಳು ಅಂತಕ್ಕಂಥ ಈ ಒಂದು ಅಧ್ಯಾಯದಲ್ಲಿ ವಿಷಯ ಇದೆ. ಈ ಒಂದು ಅಧ್ಯಾಯದಲ್ಲಿ ಪ್ರಕರಣಗಳು ಎಲ್ಲಿಂದ ಪ್ರಾರಂಭವಾಗ್ತವೆ ಅಂದರೆ ಮೂವತ್ತೊಂದರಿಂದ ಪ್ರಾರಂಭವಾಗಿ ಮೂವತ್ತೇಳನೇ ಪ್ರಕರಣದವರೆಗೆ ಪ್ರ ಅಂತ್ಯವಾಗ್ತವೆ. ಜೊತೆಗೆ ಏಳನೇ ಅಧ್ಯಾಯ ಏನದಂದರೆ ಉನ್ನತ ಬೆಂಬಲದ ಅಗತ್ಯವಿರುವ ಅಂಗವಿಕಲ ವ್ಯಕ್ತಿಗಳಿಗಾಗಿ ವಿಶೇಷ ಉಪಬಂಧಗಳು ಅಂತಕ್ಕಂಥ ವಿಷಯದ ಬಗ್ಗೆ ಏಳನೇ ಅಧ್ಯಾಯದಲ್ಲಿ ಹೇಳಲಾಗಿದೆ. ಜೊತೆಗೆ ಈ ಒಂದು ಏಳನೇ ಅಧ್ಯಾಯದಲ್ಲಿ ಒಂದೇ ಪ್ರಕರಣ ಇದೆ. ಅದು ಯಾವುದಂದರೆ ಮೂವತ್ತೆಂಟನೇ ಪ್ರಕರಣ ಮಾತ್ರ ಈ ಒಂದು ಅಧ್ಯಾಯದ ಬಗ್ಗೆ ಹೇಳುತ್ತದೆ. ಮತ್ತು ಇದು ಏಳನೇ ಅಧ್ಯಾಯದಲ್ಲಿ. ಮತ್ತು ಎಂಟನೇ ಅಧ್ಯಾಯದಲ್ಲಿ ಸಮುಚಿತ ಸರ್ಕಾರದ ಸರ್ಕಾರಗಳು ಮತ್ತು ಕರ್ತವ್ಯಗಳು ಮತ್ತು ಹೊಣೆಗಾರಿಕೆಗಳು ಅನ್ನೋದ್ರ ಬಗ್ಗೆ ಎಂಟನೇ ಅಧ್ಯಾಯ ಹೇಳ್ತದೆ. ಈ ಎಂಟನೇ ಅಧ್ಯಾಯದಲ್ಲಿ ಪ್ರಕರಣಗಳು ಎಲ್ಲಿಂದ ಚಾಲು ಆಗ್ತವೆ ಅಂತಂದರೆ ಮೂವತ್ತೊಂಬತ್ತರಿಂದ ಪ್ರಾರಂಭವಾಗಿ ನಲವತ್ತೆಂಟರವರೆಗೆ ಈ ಒಂದು ಅಧ್ಯಾಯದಲ್ಲಿ ಇರ್ತವೆ. ಹೀಗೆ ನಾವು ಎಂಟು ಅಧ್ಯಾಯಗಳನ್ನು ಮತ್ತು ಒಂಬತ್ತನೇ ಪ್ರಕರಣ, ಎಂಟು ಅಧ್ಯಾಯಗಳ ಜೊತೆಗೆ ಹೋದ ವಾರ ಒಂಬತ್ತನೇ ಪ್ರಕರಣ ಒಂಬತ್ತನೇ ಅಧ್ಯಾಯ ಸಹಿತ ತಮ್ಮ ಪ್ರಸ್ತುತಪಡಿಸಲಾಗಿದೆ. ಈ ಒಂಬತ್ತನೇ ಅಧ್ಯಾಯದಲ್ಲಿ ಯಾವ ಅಂಶದ ಯಾವ ವಿಷಯದ ಬಗ್ಗೆ ಹೇಳಿದೆ ಅಂದರೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ಸಂಸ್ಥೆಗಳಿಗೆ ಸಂಸ್ಥೆಗಳು ನೋಂದಣಿ ಮಾಡೋದ್ರ ಬಗ್ಗೆ ಮತ್ತು ಆ ಸಂಸ್ಥೆಗಳಿಗೆ ಸರ್ಕಾರ ಸಮುಚಿತ ಸರ್ಕಾರಗಳು ಕೊಡ್ತಕ್ಕಂಥ ಅನುದಾನದ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಹೇಳಿದೆ. ಈ ಅಧ್ಯಾಯವು ಎಲ್ಲಿಂದ ಪ್ರಾರಂಭವಾಗ್ತದೆ, ಈ ಪ್ರಕರಣ ಎಲ್ಲಿಂದ ಪ್ರಾರಂಭವಾಗ್ತದೆ ಅಂದರೆ ನಲವತ್ತೊಂಬತ್ತನೇ ಪ್ರಕರಣದಿಂದ ಐವತ್ತೈದನೇ ಪ್ರಕರಣದವರೆಗೆ ಈಗಾಗಲೇ ಒಂಬತ್ತು ಅಧ್ಯಾಯಗಳಲ್ಲಿ ನಾವು ಈಗ ಈಗಾಗಲೇ ನೋಡಿದೆವು. ಇವತ್ತಿನ ದಿನ ಹತ್ತನೇ ಅಧ್ಯಾಯದ ಬಗ್ಗೆ ನಾವೀಗ ಗಮನಿಸೋಣ. ಈ ಹತ್ತನೇ ಅಧ್ಯಾಯದಲ್ಲಿ ಯಾವ್ಯಾವ ವಿಷಯದ ಬಗ್ಗೆ ಹೇಳಿದೆ ಅನ್ನೋದು ಅನ್ನೋದನ್ನು ಇಲ್ಲಿ ನಾವು ಮತ್ತು ಗಮನಿಸೋಣ ಮತ್ತು ಎಷ್ಟು ಪ್ರಕರಣಗಳಲ್ಲಿ ಈ ಹತ್ತನೇ ಅಧ್ಯಾಯ ಅಧ್ಯಾಯಗಳಲ್ಲಿ ಇವೆ ಅನ್ನೋದನ್ನು ನಾವೀಗ ನೋಡೋಣ. ಬನ್ನಿ ನಾವು ಅದನ್ನು ಗಮನಿಸೋಣ. ಬಹುಮುಖ್ಯವಾಗಿ ಈ ಒಂದು ಹತ್ತನೇ ಅಧ್ಯಾಯ ಯಾವುದ್ರ ಬಗ್ಗೆ ಹೇಳ್ತಂದರೆ ನಿರ್ದಿಷ್ಟ ಅಂಗವಿಕಲತೆಗಳ ಪ್ರಾಮಾಣೀಕರಣ ಬಗ್ಗೆ ಪ್ರಮಾಣೀಕರಣದ ಬಗ್ಗೆ ಹೇಳ್ತದೆ. ಅಂದರೆ ನಾವು ಅಂಗವಿಕಲರು ಅಂತಕ್ಕಂಥ ಒಂದು ಪ್ರಮಾಣೀಕರಿಸುವ ಅಧ್ಯಾಯ ಯಾವುದು ಅಂದರೆ ಅದು ಹತ್ತನೇ ಅಧ್ಯಾಯ. ಇದನ್ನು ನಾವೆಲ್ಲ ಬಹುಮುಖ್ಯವಾಗಿ ನೆನಪಿನಲ್ಲಿ ಇಟ್ಕೋಬೇಕು. ನಿರ್ದಿಷ್ಟ ಅಂಗವಿಕಲತೆಗಳ ಪ್ರಮಾಣೀಕರಣ ಅಂತಕ್ಕಂಥ ವಿಷಯದ ಬಗ್ಗೆ ಈ ಒಂದು ಅಧ್ಯಾಯ ಹತ್ತನೇ ಅಧ್ಯಾಯ ಹೇಳ್ತದೆ. ಇದರಲ್ಲಿ ಯಾವ ಅಧ್ಯಾಯ ಯಾವ ಪ್ರಕರಣ ಚಾಲು ಆಗ್ತದೆ ಅಂದರೆ ಯಾವ ಪ್ರಕರಣದಿಂದ ಚಾಲ ಪ್ರಾರಂಭವಾಗಿ ಕೊನೆಯ ಪ್ರಕರಣ ಯಾವುದಿರ್ತದೆ ಅನ್ನೋದು ಗಮನಿಸೋಣ. ಈ ಒಂದು ಅಧ್ಯಾಯದಲ್ಲಿ ಐವತ್ತಾರನೇ ಪ್ರಕರಣದ ಪ್ರಕಾರ ನಿರ್ದಿಷ್ಟ ಅಂಗವಿಕಲತೆಗಳನ್ನು ನಿರ್ಧರಿಸುವುದಕ್ಕಾಗಿ ಮಾರ್ಗಸೂಚಿಗಳನ್ನು ಈ ಒಂದು ಪ್ರಕರಣ ಮಾರ್ಗಸೂಚಿ ಬಗ್ಗೆ ಈ ಒಂದು ಪ್ರಕರಣ ಹೇಳ್ತದೆ. ಐವತ್ತಾರನೇ ಪ್ರಕರಣ ಅದರಲ್ಲಿ ಏನು ಹೇಳ್ತದೆ ಅಂದರೆ ಕೇಂದ್ರ ಸರ್ಕಾರವು ವ್ಯಕ್ತಿಯ ನಿರ್ದಿಷ್ಟ ಅಂಗವಿಕಲತೆಯ ಪ್ರಮಾಣವನ್ನು ನಿರ್ಧರಿಸುವ ಉದ್ದೇಶಕ್ಕಾಗಿ ಮಾರ್ಗಸೂಚಿಗಳನ್ನು ಅಧಿಸೂಚಿಸತಕ್ಕದ್ದು. ಅಂದರೆ ಕೇಂದ್ರ ಸರ್ಕಾರ ಅಂಗವಿಕಲರು ಅಂತಕ್ಕಂಥ ಪ್ರಮಾಣವನ್ನು ಅಂಗವಿಕಲತೆಯ ಪ್ರಮಾಣವನ್ನು ನಿರ್ಧರಿಸುವ ಉದ್ದೇಶಕ್ಕಾಗಿ ಅಂದರೆ ಫಿಕ್ಸ್ ಆಗಿ ಹೇಳುವ ಅಂದರೆ ಅದನ್ನು ಪ್ರಮಾಣೀಕರಿಸುವ ಉದ್ದೇಶಕ್ಕಾಗಿ ಮಾರ್ಗಸೂಚಿಗಳನ್ನು ಅಧಿಸೂಚಿಸತಕ್ಕದ್ದು.
ಮತ್ತು ಇನ್ನು ಐವತ್ತೇಳನೇ ಪ್ರಕರಣ ಏನು ಹೇಳ್ತಂದರೆ, ಪ್ರಮಾಣೀಕರಿಸುವ ಪ್ರಾಧಿಕಾರಗಳನ್ನು ಗೊತ್ತುಪಡಿಸುವುದು. ಮತ್ತು ಈ ಪ್ರಮಾಣ ಪ್ರಮಾಣದ ಬಗ್ಗೆ ನಿರ್ಧರಿಸೋದ್ರ ಬಗ್ಗೆ ಹೇಳ್ತು. ಅದು ಯಾರು ನಿರ್ಧರಿಸಬೇಕು ಅನ್ನೋ ವಿಷಯ ಏನು ಯಾವಾಗ ಹೇಳ್ತಂದರೆ, ಐವತ್ತೇಳನೇ ಪ್ರಕರಣ ಏನು ಹೇಳ್ತಂದರೆ, ಪ್ರಮಾಣೀಕರಿಸುವ ಪ್ರಾಧಿಕಾರಗಳನ್ನು ಗೊತ್ತುಪಡಿಸಬೇಕು. ಅಂದರೆ ಯಾವ ಪ್ರಾಧಿಕಾರ ಗುರುತು ಇದನ್ನು ಗುರುತುಪಡಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತದೆ. ಅದರಲ್ಲಿ ಒಂದೇದು ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರವು ಅಗತ್ಯ ವಿದ್ಯಾರ್ಹತೆಗಳು ಮತ್ತು ಅನುಭವವನ್ನು ಹೊಂದಿರುವ ವ್ಯಕ್ತಿಗಳನ್ನು ಪ್ರಮಾಣೀಕರಿಸುವ ಪ್ರಾಧಿಕಾರಿಗಳನ್ನಾಗಿ ಗೊತ್ತುಪಡಿಸತಕ್ಕದ್ದು. ಅವರು ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ನೀಡುವುದಕ್ಕೆ ಸಕ್ಷಮವಾಗಿರತಕ್ಕದ್ದು. ಇಲ್ಲಿ ನೋಡಿ, ಅಂದರೆ ಅಂಗವಿಕಲತೆ ಗುರುತಿಸ್ಬೇಕಾದ್ರೆ ಅವ್ರಿಗೆ ಏನು ಅರ್ಹತೆ ಇರಬೇಕು ಅಂದರೆ, ಅವರು ಈ ಒಂದು ಕ್ಷೇತ್ರದಲ್ಲಿ ಅಂದರೆ ಈ ಒಂದು ವಿಷಯದಲ್ಲಿ ಅನುಭವವನ್ನು ಹೊಂದಿರಬೇಕು, ಜೊತೆಗೆ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅಂಥವರಿಗೆ ಅವರಿಗೆ ಪ್ರಮಾಣ ಪತ್ರ ನೀಡುವುದಕ್ಕೆ ಸಕ್ಷಮವಾಗಿರ್ತಕ್ಕದ್ದು, ಅವರಿಗೆ ಪ್ರಾಧಿಕಾರಿಗಳನ್ನಾಗಿ ಗೊತ್ತುಪಡಿಸ್ತಕ್ಕದ್ದು ಅಂತ ಹೇಳ್ತದೆ. ಇನ್ನು ಇದರಲ್ಲಿ ಐವತ್ತೇಳನೇ ಪ್ರಕರಣದಲ್ಲಿ ಎರಡನೇದು ಹೇಳ್ತಂದರೆ, ಸಮುಚಿತ ಸರ್ಕಾರವು ಪ್ರಮಾಣೀಕರಿಸುವ ಪ್ರಾಧಿಕಾರಿಯು ಯಾವ ನಿಬಂಧನೆಗಳು ಮತ್ತು ಷರತ್ತುಗಳ ಒಳಪಟ್ಟು ತನ್ನ ಅಧಿಕಾರ ವ್ಯಾಪ್ತಿಯೊಳಗೆ ಪ್ರಮಾಣೀಕರಣದ ಕರ್ತವ್ಯಗಳನ್ನು ನಿರ್ವಹಿಸತಕ್ಕದ್ದು ಎಂಬುದನ್ನು ಸಹ ಅಧಿಸೂಚಿಸತಕ್ಕದ್ದು. ಅಂದರೆ ಇದು ಎರಡನೇದು. ಐವತ್ತೇಳನೇ ಪ್ರಕರಣದಲ್ಲಿ ಒಂದನೇದು ಏನು ಹೇಳ್ತಂದರೆ, ಅವ್ರಿಗೆ ಅನುಭವ ಇರಬೇಕು, ಎಜುಕೇಷನ್ ಇರಬೇಕು, ಅವರಿಗೆ ಗೊತ್ತುಪಡಿಸ್ತಕ್ಕದ್ದು ಮತ್ತು ಅಂಥವರು ಪ್ರಮಾಣ ಪತ್ರ ನೀಡೋದಕ್ಕೆ ಸಮ ಸಕ್ಷಮವಾಗಿರ್ತಕ್ಕದ್ದು ಅಂತ ಅವರಿಗೆ ನೇಮಕ ಮಾಡಿರಬೇಕು ಅಂತ ಹೇಳ್ತದೆ. ಎರಡನೇದು ಹೇಳ್ತಾರೆ, ಸಮುಚಿತ ಸರ್ಕಾರವು ಪ್ರಮಾಣೀಕರಿಸುವ ಪ್ರಾಧಿಕಾರಿಯು ಯಾವ ನಿಬಂಧನೆಗಳು ಮತ್ತು ಷರತ್ತುಗಳೊಳಪಟ್ಟು, ಅಂದರೆ ಏನೇನು ರೂಲ್ಸ್, ರೆಗ್ಯುಲರ್ಸ್, ಕಂಡೀಷನ್ಸ್ ಬಗ್ಗೆ ಒಳಪಟ್ಟಿರಬೇಕು, ಅವನ ಅಧಿಕಾರ ವ್ಯಾಪ್ತಿ ಎಷ್ಟು ಅನ್ನೋದ್ರ ಬಗ್ಗೆ ಈ ಒಂದು ಎರಡನೇ ಪ್ರ ಐವತ್ತೇಳನೇ ಪ್ರಕರಣದಲ್ಲಿ ಎರಡನೇ ಅಂಶ, ಎರಡನೇದು ಉಪ ಪ್ರಕರಣ ಹೇಳ್ತದೆ. ಇನ್ನು ಐವತ್ತೆಂಟನೇ ಪ್ರಕರಣ ಏನು ಹೇಳ್ತಂದರೆ, ಪ್ರಮಾಣೀಕರಣದ ಕಾರ್ಯವಿಧಾನ, ಅಂದ್ರೆ ಯಾವ ಥರ ಪ್ರಮಾಣೀಕರಿಸಬೇಕು ಅಂಗವಿಕಲರು ಅನ್ನತಕ್ಕಂಥದ್ದು ಯಾವ ಯಾವ ಥರ ಪ್ರಮಾಣೀಕರಿಸಬೇಕು ಅನ್ನೋದನ್ನು ಹೇಳ್ತದೆ. ಇದರಲ್ಲಿ ಐವತ್ತೆಂಟು ಐವತ್ತೆಂಟನೇ ಪ್ರಕರಣದ ಉಪಪ್ರಕರಣದಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ನಿರ್ದಿಷ್ಟ ಅಂಗವಿಕಲತೆ ಇರುವ ಯಾರೇ ವ್ಯಕ್ತಿಯು ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳುವುದಕ್ಕಾಗಿ ಆ ಬಗ್ಗೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಪ್ರಮಾಣೀಕರಣ ಪ್ರಾಧಿಕಾರಕ್ಕೆ ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಒಂದನೇದು ಐವತ್ತೆಂಟನೇ ಪ್ರಕರಣ ಒಂದನೇದು ಏನಂತಂದ್ರೆ, ಏನಾದರೂ ಪ್ರಮಾಣ ಪತ್ರ ತಗೊಳ್ಬೇಕಾದ್ರೆ ಯಾವ ಥರ ನಿಯಮ ಅಧಿಕಾರ ವ್ಯಾಪ್ತಿಯ ನಿಯಮ ನಿಯಮ ಸರ್ಕಾರವು ಯಾವ ಥರ ಅರ್ಜಿ ನಮೂನೆ ಮಾಡಿರ್ತದೆ ಅದನ್ನೇ ಅದೇ ರೀತಿಯಲ್ಲಿ ಅರ್ಜಿ ಸಲ್ಲಿಸ್ಬೋದು ಅಂತಕ್ಕಂಥ ವಿಚಾರ ಹೇಳ್ತದೆ. ಇನ್ನು ಇದರಲ್ಲಿ ಎರಡನೇ ಉಪಪ್ರಕರಣ ಏನು ಹೇಳ್ತಂದರೆ, ಎರಡನೇ ಉಪಪ್ರಕರಣ ಮತ್ತು ಒಂದನೇದು ಒಂದನೇದರ ಮೇರೆಗೆ, ಅದು ಒಂದನೇದು ಏನು ಹೇಳ್ತದಲ್ಲ, ಅರ್ಜಿ ಯಾವ ಥರ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತಲ್ಲ, ಅರ್ಜಿ ಒಂದನೇದರ ಮೇರೆಗೆ ಅರ್ಜಿಯನ್ನು ಸ್ವೀಕರಿಸಿದ ತರುವಾಯ ಪ್ರಮಾಣೀಕರಣ ಪ್ರಾಧಿಕಾರವು ಐವತ್ತಾರನೇ ಪ್ರಕರಣದ ಮೇರೆಗೆ ಅಧಿಸೂಚಿತವಾದ ಯುಕ್ತ ಮಾರ್ಗಸೂಚಿಗಳಿಗೆ ಅನುಸಾರವಾಗಿ ಸಂಬಂಧಪಟ್ಟ ವ್ಯಕ್ತಿಯ ಅಂಗವಿಕಲತೆಯನ್ನು ನಿರ್ಧರಿಸತಕ್ಕದ್ದು ಮತ್ತು ಅಂಥ ನಿರ್ಧರಣೆಯನ್ನು ನಂತರ ಸಂದರ್ಭಾನುಸಾರ ಮತ್ತು ಆ ನಿರ್ಧಾರ ಮಾಡೋದ್ರ ಬಗ್ಗೆ ಮತ್ತು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೋದು ಅಥವಾ ಏನು ಹೇಳ್ತಾನೆ ನೋಡೋಣ ಇಲ್ಲಿ. ಅದರಲ್ಲಿ ಉಪಪ್ರಕರಣ ಅಂದರೆ ಐವತ್ತೆಂಟನೇ ಪ್ರಕರಣದಲ್ಲಿ ಎರಡನೇ ಉಪಪ್ರಕರಣದಲ್ಲಿ ಆ ಮತ್ತು ಅದೇನು ಹೇಳ್ತದೆ, ಒಂದನೇ ಉಪಪ್ರಕರಣದ ಪ್ರಕಾರ ಹೇಳಿರುವ ವಿಷಯನ ಎ ಅದರಲ್ಲಿ ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ನಮೂನೆಯಲ್ಲಿ ಅಂಥ ವ್ಯಕ್ತಿಗೆ ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ನೀಡತಕ್ಕದ್ದು. ಸೆಂಟ್ರಲ್ ಗೌರ್ಮೆಂಟ್ ಏನು ಫಾರ್ಮೆಟ್ ಮಾಡಿರ್ತೋ ಅದೇ ಥರ ಅದರಾಗೆ ನೀಡಬೇಕು ಅಂತ ಹೇಳ್ತದೆ. ಮತ್ತು ಅದರಲ್ಲಿ ಬಿ ಏನು ಹೇಳ್ತಂದ್ರೆ, ಅಂಥ ವ್ಯಕ್ತಿಯು ನಿರ್ದಿಷ್ಟ ಅಂಗವಿಕಲತೆ ಹೊಂದಿಲ್ಲದಿರುವ ಬಗ್ಗೆ ಲಿಖಿತದಲ್ಲಿ ಆತನಿಗೆ ತಿಳಿಸತಕ್ಕದ್ದು. ಅಂದ್ರೆ ರೈಟಿಂಗ್ನ ಕೊಡಬೇಕು ಅಂತೇಳಿ ಅಂಗವಿಕಲತೆ ಹೊಂದಿದ್ದಿಲ್ಲ ಅಂದ್ರೆ. ಇನ್ನು ಇದರಲ್ಲಿ ಐವತ್ತೆಂಟನೇ ಪ್ರಕರಣದಲ್ಲಿ ಮೂರನೇ ಉಪಪ್ರಕರಣ ಏನು ಹೇಳ್ತಂದರೆ, ಈ ಪ್ರಕರಣದ ಮೇರೆಗೆ ನೀಡಿದ ಅಂಗವಿಕಲತೆಯ ಪ್ರಮಾಣ ಪತ್ರವು ಇಡೀ ದೇಶದಾದ್ಯಂತ ಸಿಂಧುವಾ ಸಿಂಧುವಾದದಾಗಿರ್ತಕ್ಕದ್ದು. ಅಂದರೆ ಇಡೀ ದೇಶವ್ಯಾಪ್ತಿಯಲ್ಲಿ ಇದು ಚಾಲನೆ ಚಾಲ್ತಿಯಲ್ಲಿ ಬರಬೇಕು, ಇದು ಸಿಂಧುವಾದದ್ದಾಗಿರ್ತಕ್ಕದ್ದು. ಅಂದ್ರೆ ಎಲ್ಲ ರೀತಿ ದೇಶದ ಯಾವುದೇ ಮೂಲೆಯಲ್ಲಿ ಹೋದರೂ ಈ ಒಂದು ಪ್ರಮಾಣ ಪತ್ರ ನಡಿಬೇಕು ಅಂತಕ್ಕಂಥ ವಿಚಾರ ಈ ಒಂದು ಐವತ್ತೆಂಟನೇ ಪ್ರಕರಣದ ಮೂರನೇ ಉಪಪ್ರಕರಣದಲ್ಲಿ ಹೇಳಿದೆ. ಮತ್ತು ಇನ್ನು ಐವತ್ತೊಂಬತ್ತನೇ ಪ್ರಕರಣ ಏನು ಹೇಳ್ತಂದರೆ, ಪ್ರಮಾಣೀಕರಣ ಪ್ರಾಧಿಕಾರದ ನಿರ್ಣಯದ ವಿರುದ್ಧ ಅಪೀಲು. ಈಗ ನಮಗೆ ಏನಾದರೂ ಪ್ರಮಾಣೀಕರಣ ಅಂದರೆ ಅಂಗವಿಕಲತೆ ಪ್ರಮಾಣೀಕರಿಸುವಲ್ಲಿ ವ್ಯತ್ಯಾಸ ಆದರೆ ಅಥವಾ ಅದರಲ್ಲಿ ತಪ್ಪು ಏನಾದರೂ ಆದರೆ ನಾವು ಯಾವ ಥರ ಪ್ರಾಧಿಕಾರಕ್ಕೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಐವತ್ತೊಂಬತ್ತನೇ ಪ್ರಕರಣದಲ್ಲಿ ಹೇಳ್ತದೆ. ಅದರಲ್ಲಿ ಒಂದೇದು ಏನು ಹೇಳ್ತಂದರೆ, ಪ್ರಮಾಣೀಕರಿಸುವ ಪ್ರಾಧಿಕಾರದ ಕ ನಿರ್ಣಯದಿಂದ ಬಾಧಿತನಾದ ಯಾರೇ ವ್ಯಕ್ತಿಯು ಈ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರವು ಗೊತ್ತುಪಡಿಸಬಹುದಾದಂತಹ ಅಪೀಲು ಅಧಿಕಾರಕ್ಕೆ, ಅಂದರೆ ಗೊತ್ತುಪಡಿಸಿ ಸರ್ಕಾರ ಏನು ಗೊತ್ತುಪಡಿಸಿದಲ್ಲ ಅಂಥ ಅಪೀಲು ಪ್ರಾಧಿಕಾರಕ್ಕೆ ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂತಹ ಸಮಯದೊಳಗಾಗಿ ಮತ್ತು ಅಂಥ ರೀತಿಯಲ್ಲಿ ಅಂಥ ನಿರ್ಣಯದ ವಿರುದ್ಧ ಅಪೀಲು ಸಲ್ಲಿಸಬಹುದು. ಅಂದರೆ ಅದು ಕಾಲಮಿತಿಯೊಳಗೆ ಅರ್ಜಿ ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಹೇಳ್ತದೆ. ಅಂದರೆ ಯಾವುದು ಐವತ್ತೊಂಬತ್ತನೇ ಪ್ರಕರಣದಲ್ಲಿ ಒಂದನೇ ಉಪಪ್ರಕರಣ. ಇನ್ನು ಐವತ್ತೊಂಬತ್ತನೇ ಪ್ರಕರಣದಲ್ಲಿ ಎರಡನೇ ಉಪಪ್ರಕರಣ ಹೇಳ್ತಾನೆ ಏನು ಹೇಳ್ತಂದರೆ, ಅಪೀಲನ್ನು ಸ್ವೀಕರಿಸಿದ ತರುವಾಯ ಅಪೀಲ ಪ್ರಾಧಿಕಾರವು ರಾಜ್ಯ ಸರ್ಕಾರವು ಆ, ನಿಯಮಿಸಬಹುದಾದಂಥ ರೀತಿಯಲ್ಲಿ ಅಪೀಲನ್ನು ನಿರ್ಣಯಿಸ್ತಕ್ಕಂಥ, ಅಂದರೆ ಯಾ ರಾಜ್ಯ ಸರ್ಕಾರ ಏನು ಅದಕ್ಕೆ ನಿಯಮ ಮಾಡಿರ್ತದೆ ಅದರ ಪ್ರಕಾರ ಅದನ್ನು ಅದೇ ರೀತಿಯಲ್ಲಿ ಅಪೀಲನ್ನು ರಾಜ್ಯ ಸರ್ಕಾರ ಆ, ಅರ್ಜಿ ಸ್ವೀಕರಿಸಿದ ಮೇಲೆ ಅದು ತ ರಾಜ್ಯ ಸರ್ಕಾರ ನಿರ್ಧಾರ ಮಾಡ್ಬೋದು ಅಥವಾ ಅದು ನಿರ್ಣಯಿಸ್ತಕ್ಕದ್ದು ಅಂತಕ್ಕಂಥ ವಿಚಾರ ಇರ್ತದೆ. ಹಾಗಾಗಿ ಈ ಥರ ಈ ಒಂದು ಅಧ್ಯಾಯದಲ್ಲಿ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದರೆ ಐವತ್ತಾರನೇ ಪ್ರಕರಣದಿಂದ ಪ್ರಾರಂಭವಾಗಿ ಕೊನೆಯ ಐವತ್ತೊಂಬತ್ತನೇ ಪ್ರಕರಣದವರೆಗೆ ಈ ಒಂದು ಹತ್ತನೇ ಅಧ್ಯಾಯದಲ್ಲಿ ಹೇಳ್ತದೆ. ಮತ್ತು ಇನ್ನೊಂದು ಬಹುಮುಖ್ಯವಾಗಿ ಗಮನಿಸಬೇಕಂದ್ರೆ ಗಮನಿಸಬಹುದಾದಂಥದ್ದು ಏನಂದರೆ, ನಮ್ಮ ಅಂಗವಿಕಲರು ಅಂತಕ್ಕಂಥ ಪ್ರಮಾಣೀಕರಿಸುವಂಥ ಅಧ್ಯಾಯವೇ ಆ, ಈ ಒಂದು ಹತ್ತನೇ ಅಧ್ಯಾಯವಾಗಿದೆ. ಇಲ್ಲಿವರೆಗೂ ತಾವೆಲ್ಲರೂ ಈ ಒಂದು ಹತ್ತು ಅಧ್ಯಾಯಗಳನ್ನು ಗಮನಿಸ್ತಾ ಇದ್ದೀರಿ. ದಯವಿಟ್ಟು ಯಾರಾದರೂ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಯಾರಾದರೂ ನೋಡಬೇಕಾದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಂಪರ್ಕಿಸಿ. ಇಲ್ಲಿವರೆಗೂ ಹತ್ತು ಅಧ್ಯಾಯಗಳನ್ನು ತಮಗೆ ಆ, ಪ- ಪ್ರಸ್ತುತಪಡಿಸಿವಿ, ಈಗಾಗಲೇ ಪ್ರಸಾರ ಮಾಡೀವಿ. ಅವೆಲ್ಲ ಗಮನಿಸಿ ಈ ಒಂದು ಕಾಯ್ದೆಯನ್ನು ತಾವು ತಿಳಿದುಕೊಳ್ಬೇಕಂತೇಳಿ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡಿಕೊಂಡು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.